ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಈಗ ರಾಘು ಬಂದು ಝಾನ್ಸಿ ಹತ್ರ ಹೋಗಿ ಅವ್ರ ಜೊತೆನೇ ಸೇರ್ಕೋಬೇಕು ಕೆಲಸಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಆಗ್ತಾ ಇರ್ತಾನೆ. ಸೊ ಯಾವ ಕೆಲಸ ಮಾಡೋದು, ಪ್ರತಿನಿತ್ಯ ಅವ್ರ ಜೊತೆನೇ ಇರಬೇಕು, ಯಾವಾಗಲೂ ಅವ್ರ ಜೊತೆನೇ ಇರಬೇಕು ಅಂತಂದರೆ ಯಾವ ಕೆಲಸ ಮಾಡಿದ್ರೆ ಅವ್ರಿಗೆ ಹತ್ರ ಆಗ್ತೀನಿ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಆ ಟೈಮಲ್ಲಿ ಈ ಕಡೆ ನೋಡಿದ್ರೆ ತುಳಸಿ ಮತ್ತು ಪ್ರಣವ್ ಇಬ್ಬರು ಸೇರಿಕೊಂಡು ಲ್ಯಾಪ್ಟಾಪಿಗೆ ಪೆನ್ಡ್ರೈವ್ ಹಾಕಿರೋದನ್ನು ಅವಳು ನೋಡದೇ ಇರೋ ಥರ ಮಾಡಬೇಕು ಅಂತ ಹೇಳಿ ಆ ಪೆನ್ಡ್ರೈವನ್ನ ಕಳ್ದಾಕ್ಬಿಟ್ಟಿರ್ತಾರೆ. ಅದು ಹೋಗಿ ಝಾನ್ಸಿ ಬ್ಯಾಗಲ್ಲೇ ಬಿದ್ದುಬಿಟ್ಟಿರುತ್ತೆ, ಗೊತ್ತಾಗಿರೋದಿಲ್ಲ. ಫುಲ್ ಎಲ್ಲ ಕಡೆಯೂ ಹುಡುಕ್ಬಿಡ್ತಾರೆ, ಅದು ಎಲ್ಲೂ ಸಿಗೋದಿಲ್ಲ. ಹುಡುಕು, ನನಗೆ ಗೊತ್ತಿಲ್ಲ, ಇದು ಅವಳ ಕೈಗೆ ಸಿಗಬಾರ್ದು ಅಂದರೆ ಸಿಗಬಾರ್ದು ಅಷ್ಟೇ, ಮೊದಲು ನೀನು ಹುಡುಕು ಪ್ರಣವ್ ಅಂತ ಹೇಳಿ ಹೇಳ್ತಾಳೆ. ಮಾಮ್, ಏನು ಮಾಮ್ ನನ್ನನ್ನೇ ಹುಡ್ಕೋದಕ್ಕೆ ಹೇಳ್ತಾ ಇದೀಯಾ? ನನ್ನ ಕೈಯಲ್ಲಾಗಲ್ಲ ನೋಡು, ಆ ಪೆನ್ಡ್ರೈವ್ ಏನಾದ್ರೂ ಝಾನ್ಸಿ ಕೈಗೆ ಸಿಕ್ತು ಅಂತಂದರೆ ತುಂಬಾ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ಇದು ನಿನಗೂ ಗೊತ್ತಿದೆ ಅಲ್ವಾ? ಸೊ ಮೊದಲು ನೀನು ಆ ಪೆನ್ಡ್ರೈವನ್ನ ಹುಡ್ಕು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವನು ಕೂಡ ಹುಡ್ಕೋದಕ್ಕೆ ಅಂತ ಹೇಳಿ ಹೋಗಿ ಹುಡುಕ್ತಾ ಇರ್ತಾನೆ, ಅದು ಸಿಗೋದಿಲ್ಲ. ಪೊರ್ಕೆ ತೊಗೊಂಡು ಎಲ್ಲ ಗುಡ್ಸಿ ಗುಡ್ಸಿ ಹುಡುಕ್ತಾ ಇರ್ತಾನೆ. ಎಂಥ ಕೆಲಸ ಮಾಡ್ತೀನಿ ನೀನು, ಬೇಜವಾಬ್ದಾರಿತನದಿಂದ ಇವತ್ತು ಇಷ್ಟೆಲ್ಲ ದೊಡ್ಡ ತೊಂದರೆ ಆಗಿದೆ ನೋಡು, ನೀನು ಆವಾಗಲೇ ಸುಮ್ಮನೆ ನನ್ನ ಕೈಗೆ ಕೊಟ್ಟಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ಎಲ್ಲೋಯ್ತೋ ಏನೋ, ಅದೇನಾದರೂ ಆ ಝಾನ್ಸಿ ಕೈಗೆ ಏನಾದರೂ ಸಿಕ್ಬಿಡ್ತು ಅಂತಂದರೆ ಮೊದಲೇ ಅದರಲ್ಲಿ ಅವರಿಬ್ಬರು ಸೀಮಂತ ಶಾಸ್ತ್ರ ಅದನ್ನು ನಡೆಸ್ಕೊಟ್ಟಿರೋದು ಇವರಿಬ್ಬರೇ, ಅದೇನಾದರೂ ಸಿಕ್ತು ಅಂತಂದರೆ ನಮ್ಮ ಪ್ಲ್ಯಾನ್ ಎಲ್ಲ ಉಲ್ಟಾಗೋಗ್ಬಿಡುತ್ತೆ ಪ್ರಣವ್, ಮೊದಲು ಹುಡ್ಕು ಅಂತ ಹೇಳಿ ಹುಡುಕಿಸ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಅನಿತಾ ಹೊರಗಡೆ ಹಾಲಲ್ಲಿ ಕೂತಿರ್ತಾಳೆ. ಅವ್ರ ಅಣ್ಣ ಬರ್ತಾನೆ. ಬಂದ ತಕ್ಷಣನೇ ಪಲ್ಲವಿ ರೂಮಿಗೆ ಆ ಸ್ವೀಟ್ ಬಾಕ್ಸು ಹೂವು ಎಲ್ಲ ತೊಗೊಂಡು ಹೋಗ್ತಾನೆ ಇರ್ತಾನೆ. ಅದಾದ ತಕ್ಷಣನೇ ಅಲ್ಲಿ ಮಲ್ಲಿ ಕೆಲಸ ಮಾಡ್ತಾ ಇದ್ದವಳು ಬಂದ್ಬಿಟ್ಟು, ಅನಿತಮ್ಮವ್ರೆ ಅನಿತಮ್ಮವ್ರೆ, ನಿಮ್ಮ ಅಣ್ಣ ಪಲ್ಲವಿ ಅಕ್ಕನ ರೂಮಿಗೆ ಸ್ವೀಟು ಹೂವು ಎಲ್ಲ ತೊಗೊಂಡು ತುಂಬ ಖುಷಿಯಿಂದ ಹೋಗ್ತಾ ಇದ್ದ ಅಂತ ಹೇಳ್ತಾರೆ. ಆಗ ಹೋಗ್ಲಿ ಬಿಡು, ಅವ್ನ ಹೆಂಡತಿ ರೂಮಿಗೆ ತಾನೇ ಹೋಗಿದ್ದಾನೆ, ಅದಕ್ಕೆ ಯಾಕೆ ನೀನು ಇಷ್ಟೊಂದೆಲ್ಲ ಟೆನ್ಷನ್ ಮಾಡ್ಕೊಂಡಿದ್ಯಾ ಅಂತ ಹೇಳಿದಾಗ, ಅಯ್ಯೋ ಅಮ್ಮೋರೆ, ನಿಮ್ಗೆ ಹೇಗೆ ಹೇಳಿ ನಾನು, ಅವ್ರು ಅವ್ರ ರೂಮಿಗೆ ಹೋಗ್ತಾ ಇದ್ದಾರೆ ಅಂತ ಅಂದರೆ ಅವ್ರೇನಾದರೂ ಸಂಸಾರ ಶುರು ಆಯಿತು ಅಂತ ಅಂದರೆ ನೀವಿಲ್ಲ ಈಗ ಕಳ್ಕೊಂಡಿರೋ ಜೀವನ ನಿಮಗೆ ವಾಪಸ್ ಸಿಗುತ್ತಾ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದಕ್ಕೆ ನಾನೇನು ಮಾಡೋದಕ್ಕಾಗುತ್ತೆ, ಅವನು ಅವನ ಹೆಂಡತಿ ಜೊತೆ ಖುಷಿಯಾಗಿದ್ದರೆ ನಾನೇನು ತೊಂದರೆ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ನೀನು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀಯ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಮ್ಮೋರೆ ಏನು ಮನೆ ನೀವು ಅವಾಗಲೇ ಅವರಿಬ್ಬರು ಸೇರಬಾರ್ದು ಅಂತ ಅಂದ್ಕೊಂಡಿದ್ರಿ ಅಂತ ಹೇಳಿದಾಗ, ನಾನು ಅನಿತಾ ಹೇಳಿದ್ದಾಳೆ ಅಂತ ಅಂದಮೇಲೆ ಆ ಕೆಲಸ ಹಾಗೇ ಆಗುತ್ತೆ, ಅದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನಿನ್ನಿಂದ ಅದನ್ನು ಹೇಳಿಸ್ಕೋಬೇಕಾಗಿಲ್ಲ ಕಣೆ, ಆದರೆ ನಾನು ಮಾಡಿರೋ ಕೆಲಸನ ನೀನು ಮುಂದೆ ಹೇಳೋದಕ್ಕಾಗ್ತಾ ಇಲ್ಲ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ಹೋದರೆ ಪಲ್ಲವಿ ಹತ್ರ ಹೋಗ್ಬಿಟ್ಟು ಅವನು ಹೂವು ಮತ್ತು ಸ್ವೀಟ್ಸ್ ಎಲ್ಲ ಕೊಡ್ತಾನೆ. ವಾ ವನಿತಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಎಷ್ಟು ದಿನ ನೀನು ನನ್ನ ಜೊತೆಗಿದ್ರು ಕೂಡ ನಿನ್ನನ್ನು ಇಷ್ಟು ಹತ್ರದಿಂದ ನೋಡೋದಕ್ಕೆ ಆಗಿರಲಿಲ್ಲ, ನಾವಿಬ್ಬರು ಇಷ್ಟು ಕ್ಲೋಸ್ ಆಗಿರೋದಕ್ಕೂ ಆಗಿರಲಿಲ್ಲ, ಆದರೆ ಇವತ್ತು ಅಗಳಿಗೆ ಬಂದಿದೆ ಅಲ್ವಾ ಅಂತ ಹೇಳಿದಾಗ, ಹೌದು ನಿನಗೆ ಮದುವೆಗಿನ್ನ ಮುಂಚೆ ಇದ್ದಿದ್ದ ಪ್ರೀತಿ ನನ್ನ ಮೇಲೆ ಇವಾಗ ಇಲ್ಲವೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆ ಪ್ರೀತಿನ ಮತ್ತೆ ಇವತ್ತು ಹುಡ್ಕೋಣ ಅಂತ ಹೇಳಿ ಇಬ್ಬರು ಖುಷಿ ಖುಷಿಯಾಗೇ ಇರ್ತಾರೆ. ಹಾಗೆ ಮಂಚದ ಮೇಲೆ ಹೋಗಿ ಮಲ್ಕೊಂಡ್ಬಿಡ್ತಾರೆ. ಅದೇ ಟೈಮಿಗೆ ಇಬ್ರಿಗೂ ಕೂಡ ಮೈ ಕಡಿತ ಶುರುವಾಗೋಗ್ಬಿಡುತ್ತೆ. ಅರೆ ಏನಾಯಿತು, ಯಾಕೆ ಈ ರೀತಿಯಲ್ಲಿ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬಂದು ನಿಂತ್ಕೊಂಡು ನೋಡಿದ್ರೆ ಮೈಯೆಲ್ಲ ಕಡಿತಾ ಇರುತ್ತೆ. ಅಯ್ಯೋ ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಅನಿತಾ, ಮೈಯೆಲ್ಲ ಕಡಿತಾ ಇದೆ ಅಂತ ಹೇಳ್ತಾರೆ. ಯಾಕೋ ಯಾಕೋ ಏನಾಯಿತು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಮಿಥುನ್ ನೋಡು ನೀನು ಏನು ಮಾಡ್ಕೊಂಡಿದ್ಯಾ ಅಂತ ಹೇಳಿದಾಗ, ಅಮ್ಮ ನನಗೆ ಗೊತ್ತಿಲ್ಲಮ್ಮ, ರೂಮಲ್ಲಿ ಹೋಗಿ ಮಲಗಿದ್ದಷ್ಟೇನೆ, ಈ ರೀತಿ ಮೈಯೆಲ್ಲ ಕಡಿತಾ ಇದೆ ಬೆಡ್ ಮೇಲೆ ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ, ಏಯ್ ನಿನ್ಗೊಂದ್ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವಾ ಅಂತ ಹೇಳಿ ಅನಿತಾ ಮನೆ ಕೆಲಸದೊಳಗೆ ಹೊಡೆದ್ಬಿಡ್ತಾಳೆ. ಒಗ್ದಿರೋ ಬಟ್ಟೆನ ಹಾಗೆ ವಾಶ್ ಆಗಿರೋ ಬೆಡ್ಶೀಟ್ನ ಎಲ್ಲದರಲ್ಲಿ ಹಾಕಬೇಡ ಒಣಗೋದಕ್ಕೆ ಅಂತ ಹೇಳಿದ್ದೀನಲ್ವಾ, ಮೊದಲೋಗಿ ಆ ಬೆಡ್ ಸ್ಪ್ರೆಡನ್ನು ಚೇಂಜ್ ಮಾಡಿ ನೀಟಾಗಿ ಒಗ್ದಿಡು. ಅನಿತಾ ಅಣ್ಣ ನೀವಿಬ್ಬರು ಹೋಗಿ ಸ್ನಾನ ಮಾಡ್ಕೊಳ್ಳಿ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಅನಿತಾ ಒಂದ್ಸಲ ಕೈ ಹಾಕ್ತು ಅಂತ ಅಂದರೆ ಅದನ್ನು ತಪ್ಪಿಸೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಏಯ್ ಏನೇ ಅನಿತಾ, ಈ ಅನಿತನ ಸಾರಿ ಮುಗಿಸ್ಬಿಡ್ಬೇಕು, ಇವ್ರ ಕತೆ ಇಲ್ಲೇ ಹೋಗ್ಬಿಡ್ಬೇಕು ಅನ್ನೋ ಥರ ಯೋಚನೆ ಮಾಡ್ತಾ ಇದೆಯಾ. ಆದರೆ ಈ ಅನಿತಾ ನಿನ್ನ ಕತೆನ ಇಲ್ಲಿಂದ ಹೋಗೋದಕ್ಕೆ ಬಿಡೋದಿಲ್ಲ, ಪಲ್ಲವಿ ನನ್ನ ಜೊತೆ ಆಟ ಆಡೋದನ್ನ ಇಟ್ಕೋಬೇಡ ಅಂತ ಹೇಳಿ ಮನಸ್ಸಲ್ಲೇ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಝಾನ್ಸಿ ಬರ್ತಾಳೆ, ಅವರಿಬ್ರು ಹುಡುಕ್ತಾ ಇರ್ತಾರೆ, ಆದರೂ ಕೂಡ ಅದು ಸಿಕ್ಕಿರೋದಿಲ್ಲ. ಏನತ್ತೆ ಇಷ್ಟೊಂದೆಲ್ಲ ಹುಡುಕ್ತಾ ಇದ್ದೀರಾ ಅಂತ ಹೇಳಿದಾಗ ಅದು ಅದು ಅಂತ ಹೇಳ್ತಾಳೆ. ನೋಡಿ, ಹುಡುಕುವಾಗ ಯೋಚನೆ ಮಾಡಿ ಹುಡುಕಿ, ಅದು ನಿಮ್ಮ ವಸ್ತು ಆಗಿತ್ತು ಅಂತಂದರೆ ಖಂಡಿತವಾಗ್ಲೂ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಅದು ಏನಾದ್ರೂ ನಿಮ್ಮ ವಸ್ತು ಅಲ್ಲ ಅಂತಂದರೆ ಖಂಡಿತವಾಗ್ಲೂ ಅದು ನಿಮ್ಗೆ ಸಿಗೋದಿಲ್ಲ. ಯಾರಿಗೆ ಸೇರಬೇಕು ಯಾರಿಗೆ ಸಿಗಬೇಕು ಅವ್ರಿಗೆ ಸಿಕ್ಕೇ ಸಿಗುತ್ತೆ, ಹುಷಾರು ಅಂತ ಹೇಳಿ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಅವಳು ಬ್ಯಾಗನ್ನು ತಗೊಂಡು ಹೊರಟ್ಬಿಡ್ತಾಳೆ. ಆ ಪೆನ್ ಡ್ರೈವ್ ನೋಡಿದ್ರೆ ಆ ಬ್ಯಾಗ್ ಒಳಗಡೆನೇ ಇರುತ್ತೆ, ಇವ್ರಿಗೂ ಗೊತ್ತಿರೋದಿಲ್ಲ, ಅವಳಿಗೂ ಕೂಡ ಗೊತ್ತಿರೋದಿಲ್ಲ. ಇವನು ಹುಡುಕ್ತಾ ಇರ್ತಾನೆ, ಹುಡುಕ್ತಾ ಇರ್ತಾನೆ, ತುಂಬಾ ಹುಡುಕ್ತಾ ಇರ್ತಾನೆ. ಹೊರಗಡೆ ಬಂದು ಅನಿತಾ ಸಾರಿ ಝಾನ್ಸಿ, ರಾಯ್ ಡ್ರೈವರ್ನ ಕರಿ, ನಾನು ಆಚೆ ಹೋಗಬೇಕು ಅಂತ ಹೇಳ್ತಾಳೆ. ಮೇಡಮ್ ಡ್ರೈವರಾ ಇಲ್ವಲ್ಲ, ತಾತ ಕರ್ಕೊಂಡು ಹೋಗಿದಾರಲ್ಲ, ಈಡಿಯಟ್ ಅಂತ ಹೇಳಿ ಕೆನ್ನೆಗೊಡ್ದ್ಬಿಟ್ಟು ನನ್ನ ಡ್ರೈವರ್ನ ಕರಿ. ಮೇಡಮ್ 7.5 ತಿಂಗಳಿಂದ ನೀವು ಕಾರೇ ಬೇಡ ಅಂತ ಹೇಳಿದ್ರಿ, ಅದಕ್ಕೆ ಸುಮ್ಮನೆ ಯಾಕೆ ಡ್ರೈವರ್ನ ಇಟ್ಕೊಳ್ಳೋದು ಅಂತ ಹೇಳ್ಬಿಟ್ಟು ನಾನೇ ಡ್ರೈವರ್ನ ಮನೆ ಕಳಿಸ್ಬಿಟ್ಟೆ ಅಂತ ಹೇಳ್ತಾನೆ. ಏನು ನೀನು ಡ್ರೈವರ್ನ ಮನೆ ಕಳಿಸ್ತಾ, ಯಾರನ್ನ ಕೇಳಿ ನೀನು ಮನೆ ಕಳಿಸ್ದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮೇಡಮ್ ನೀವೇ ಬೇಡ ಅಂದ್ರಿ, ನಾನು ಬೇಡ ಅಂತಂದರೆ ನಾನೇನು ಹೇಗೆ ಓಡಾಡ್ತಾ ಇದ್ದೆ, ಕಾಲೆಲ್ಲ ಓಡಾಡ್ತಾ ಇದ್ದೆ. ಹೌದು ಮೇಡಮ್, ನೀವು ಕಾಲಲ್ಲಿ ಓಡಾಡ್ತಾ ಇದ್ರಿ, ಹಾಗೆ ಕ್ಯಾಬಲ್ಲಿ ಓಡಾಡ್ತಾ ಇದ್ರಿ, ಆಟೋದಲ್ಲಿ ಓಡಾಡ್ತಾ ಇದ್ರಿ, ಬಸ್ಸಲ್ಲೂ ಓಡಾಡ್ತಾ ಇದ್ರಿ ಮೇಡಮ್ ಅಂತ ಹೇಳ್ದಾಗ ನಾನು ಹೀಗೆಲ್ಲ ಓಡಾಡ್ತಾ ಇದ್ನ ಅಂತ ಹೇಳಿ ಮತ್ತೆ ಇನ್ನೊಂದು ಕೆನ್ನೆ ಕೊಡ್ತಾಳೆ. ಮೇಡಮ್ ಯಾಕೆ ಮೇಡಮ್ ಏನಾಯಿತು ಮೇಡಮ್ ಅಂತ ಹೇಳಿದಾಗ, ನನ್ನ ಜೊತೆ ನೀನು ತಮಾಷೆ ಮಾಡೋದಕ್ಕೆ ಬರಬೇಡ, ಕಾಮಿಡಿ ಮಾಡೋದಕ್ಕೂ ಲಿಮಿಟ್ ಇರಬೇಕು. ನಾನು ಯಾಕೆ, ನನಗೇನು ಅಂಥದ್ದು ಬಂದಿರೋದು ಹಣೆ ಬರಹ ಕರ್ಮ, ನಾನು ಕಾರನ್ನು ಬಿಟ್ಟು ಬಸ್ಸು ಆಟೋದಲ್ಲೆಲ್ಲ ಓಡಾಡೋದಕ್ಕೆ, you idiot, ನನಗೇನು ಇವಾಗ ಡ್ರೈವರ್ನ ಅರೇಂಜ್ ಮಾಡ್ತೀಯಾ ಮಾಡಲ್ವಾ? ಮೇಡಮ್ ಅದು ಇದ್ದಕ್ಕಿದ್ದಂಗೆ ಈಗ ಡ್ರೈವರ್ ಬೇಕು ಅಂದರೆ ಅವ್ರೇನು ಮಾರ್ಕೆಟಲ್ಲಿ ಸಿಗೋ ತರಕಾರಿನ ಮೇಡಮ್ ಬಾ ಅಂದ ತಕ್ಷಣ ಬಂದ್ಬಿಡೋಕ್ಕೆ ಇಲ್ಲ ದುಡ್ಡು ಕೊಟ್ಟು ತಂದುಬಿಡೋಕ್ಕೆ, ಅವ್ರನ್ನ ಹುಡುಕ್ಬೇಕಲ್ವಾ ಮೇಡಮ್ ಅಂತ ಹೇಳ್ತಾರೆ. ಈಡಿಯಟ್ ಅಂತ ಹೇಳಿ ಕೆನ್ನೆಗೊಡ್ತಾರೆ. ಮೇಡಮ್ ನೀವು 7.5 ತಿಂಗಳಿಂದ ಈ ರೀತಿ ಇರಲಿಲ್ಲ, ಅದಕ್ಕೆ ನಾನು ದವಡೆಗೆ ಮಾಡಿಸ್ಕೊಂಡಿರೋ ಇನ್ಶೂರೆನ್ಸನ್ನು ಕ್ಯಾನ್ಸಲ್ ಮಾಡಿಸ್ಬಿಟ್ಟಿದ್ದೆ, ಮತ್ತೋಗಿ ರಿನ್ಯೂವಲ್ ಮಾಡಿಸ್ಬೇಕು, ಅದು ನಿಮಗೆ ಅಂತ ಹೇಳಿದ್ರೆ ಯಾವ ಡ್ರೈವರ್ ಬರ್ತಾನೆ ಮೇಡಮ್ ನೀವೇ ಹೇಳಿ ಅಂತ ಹೇಳಿದಾಗ, ಯಾಕೋ ನನಗೇನಾಗಿದೆ, ನಾನೇನಾದ್ರೂ ಅವ್ಳಿಗೇನಾದರೂ ತೊಂದರೆ ಕೊಡ್ತೀನಿ ಅಂತ ಹೇಳಿದಾಗ, ಮೇಡಮ್ ಬರೋ ಡ್ರೈವರ್ಗಳೆಲ್ಲ ನಂತರ ಹೊಡೆಸ್ಕೊಳ್ಳೋದಕ್ಕೆ ರೆಡಿಯಾಗಿರ್ಬೇಕಲ್ಲ, ನೀವು ಈ ರೀತಿ ಹೊಡೆದ್ರೆ ಅವರು ಏನು ಹೇಳ್ದೇನೆ ಮಾತಾಡ್ದೆ ಕೇಳ್ದೇನೆ ಹಾಗೆ ಹೊಡೋಗ್ಬಿಡ್ತಾರಲ್ವ ಅಂತ ಹೇಳಿದಾಗ, ನೋಡು ರಾಯ್ ನೀನು ಏನು ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲ, ನನಗಿವತ್ತು ಡ್ರೈವರ್ ಬೇಕೇ ಬೇಕು ಅಷ್ಟೇ, ನೀನು ಮೊದಲು ಅರೇಂಜ್ ಮಾಡು ಅಂತ ಹೇಳ್ತಾರೆ. ಸರಿ ಮೇಡಮ್ ಆಯಿತು ಅಂತ ಹೇಳಿ ಹೋಗಿ ಅಲ್ಲಿಂದ ಅವನು ಸುಮ್ಮನೆ ಕೂತ್ಕೊಂಡಿರ್ತಾನೆ, ಅವಳು ಕ್ಯಾಬಲ್ಲಿ ಹೋಗ್ತೀನಿ ಅಂತ ಹೇಳಿ ಹೋಗ್ತಾಳೆ. ಅದೇ ಟೈಮಿಗೆ ಇವನಿಗೆ ಫೋನ್ ಮಾಡಿಬಿಡ್ತಾನೆ ರಾಘುಗೆ. ಏನಾಯಿತು ರಾಯ್ ಯಾಕೆ ಅಂತ ಹೇಳಿದಾಗ, ಸರ್ ನೋಡಿ ಸರ್ ಮೇಡಮ್ನ ಇಷ್ಟು ದಿನ ಅವರು ಕ್ಯಾಬು ಆಟೋದಲ್ಲಿ ಓಡಾಡ್ತಾಯಿದ್ರು. ಇದ್ದಕ್ಕಿದ್ದಾಗೆ ಡ್ರೈವರ್ ಬೇಕು ಅಂತ ಹೇಳಿ ನನ್ನ ಕೆನ್ನೆಗೆ ಬಾರಿಸ್ಬಿಟ್ರು ಸರ್, ತಮಟೆ ಮಾಡ್ಕೊಂಡಿದ್ದಾರೆ. ನನಗೆ ಇದಕ್ಕೆ ಅಂತ ಹೇಳಿ ಮಾಡಿಸ್ಕೊಂಡಿರೋ ಇನ್ಶೂರೆನ್ಸ್ನ ಕ್ಯಾನ್ಸಲ್ ಮಾಡಿಸ್ಬಿಟ್ಟಿದ್ದೀನಲ್ಲ, ಅದ್ರ ರಿನ್ಯೂವಲ್ಸ್ ಮಾಡಿಸೋದ್ರ ಬಗ್ಗೆನೇ ಯೋಚನೆ ಆಗ್ತಾಯಿದೆ ಸರ್. ನನ್ನ ಕೆನ್ನೆಗಳು ನನ್ನ ದಂತಗಳು ಉಳಿಯೋದಿಲ್ಲ ಸರ್ ಅಂತ ಹೇಳ್ತಾನೆ. ಏನಾಯಿತು ರಾಯ್ ಅಂತ ಹೇಳಿದಾಗ, ಇದ್ದಕ್ಕಿದ್ದಾಗೆ ಡ್ರೈವರ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಎಲ್ಲಿಂದ ತರಲಿ ಸರ್, KR ಮಾರ್ಕೆಟಿಗೆ ಹೋದರೆ ಸಿಗ್ತಾರೆ ಹೇಳಿ ಅಂತ ಹೇಳಿದಾಗ, ಸಿಕ್ಕೇ ಸಿಗ್ತಾರೆ ರಾಯ್, ನಾನೇ ಇದ್ದೀನಲ್ವಾ, ಬೇರೆ ಯಾರು ಡ್ರೈವರ್ ಬೇಕು? ಏನು ಸರ್ ನಿಮಗೆ ಕಂಪ್ನಿಲಿ ಒಂದು ಒಳ್ಳೆ ಕೆಲಸ ಕೊಡಿಸ್ಬಿಟ್ಟು ಅವ್ರ ಜೊತೆ ಇರೋ ಥರ ಮಾಡಬೇಕು ಅಂದರೆ ನೀವು ನೋಡಿದ್ರೆ ಡ್ರೈವರ್ ಆಗಬೇಕು ಅಂತ ಇದ್ದೀರಲ್ಲ ಸರ್ ಅಂತ ಹೇಳಿದಾಗ, ನೋಡು ರಾಯ್, ಡ್ರೈವರ್ ಆದರೆ ಪ್ರತಿ ಕ್ಷಣ ಅವ್ರ ಜೊತೆನೇ ಇರ್ಬೋದು, ಎಲ್ಲಿ ಹೋಗ್ತಾರೆ ಏನು ಮಾಡ್ತಾರೆ ಅವ್ರಿಗೇನಾದರೂ ತೊಂದರೆ ಆಗುತ್ತಾ ಎಲ್ಲ ನೋಡ್ಕೋಬೋದು. ಅದೇ ಏನಾದ್ರೂ ಆಫೀಸಲ್ಲಿ ಕೆಲ್ಸಕ್ಕೆ ಸೇರಿಕೊಂಡ್ರೆ 9 to 5 ಕೆಲಸ ಮುಗ್ದೋಗುತ್ತೆ, ನನ್ನ ಪಡೆಗೆ ನಾನು ಮನೆಗೆ ಬರಬೇಕಾಗುತ್ತೆ, ನಾವಿಬ್ಬರು ದೂರ ಇರ್ತೀವಿ. ಅದೇ ಡ್ರೈವರ್ ಆದರೆ ನೀನೇ ಯೋಚನೆ ಮಾಡು, ಎಲ್ಲಿಗೋದ್ರೂ ನಾನು ಅವ್ರ ಜೊತೆನೇ ಇರಬೇಕು, ಅವ್ರ ಹತ್ರದಲ್ಲೇ ಇರ್ತೀನಿ ಅಂತ ಹೇಳಿದಾಗ, ಹೌದಲ್ವ ಸರ್, ನೀವು ಚೆನ್ನಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಇಷ್ಟೆಲ್ಲ ಆದಮೇಲೆ ನನ್ನ ಕೆಲಸನೂ ಕಿತ್ಕೊಂಡ್ಬಿಡ್ತಾರೆ ಹೇಗೆ ಅಂತ ಹೇಳಿದಾಗ, ರಾಯ್ ಅವ್ರ PA ನೀನು, ಅವ್ರಿಗೆ ಏನೇ ಮಾಡಿದ್ರು ಕೂಡ ಒಂಥರ ಹನುಮಂತನ ಥರ ಅವ್ರ ಜೊತೆ ಯಾವಾಗಲೂ ನಿಂತೇ ಇರ್ತೀಯಲ್ವಾ ಅಂತ ಹೇಳಿದಾಗ, ಹೌದು ಸರ್ ನೀವು ಹೇಳಿದ್ದು ನಿಜ, ಝಾನ್ಸಿ ಮೇಡಮು ಸೀತಾಮಾತೆ, ನೀವು ರಾಮ, ನಾನು ನಿಮ್ಮಿಬ್ಬರ ಮಧ್ಯೆ ಇರುವಂಥ ಹನುಮಂತ ಅಂತ ಹೇಳ್ತಾ ಇರ್ತಾನೆ. ಸರಿ ರಾಘು ಸರ್, ಅದು ಆಗೋಗ್ಬಿಡ್ಲಿ, ಡ್ರೈವರ್ ಕೆಲಸಕ್ಕೆ ನಿಮ್ಮನ್ನೇ ತಗೊಳ್ಳೋದಕ್ಕೆ ಏನಾದರೂ ಒಂದು ಮಸ್ಕ ಹೊಡಿತೀನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದೇ ಟೈಮಿಗೆ ಅವನು ಒಳಗಡೆ ಬರ್ತಾ ಇರ್ತಾನೆ. ಇವನಿಗೆ ಅವ್ರ ಅಮ್ಮಂಗೆ ಫೋನ್ ಬಂದಿರುತ್ತೆ ಅಂತ ಹೇಳಿ ಮಾತಾಡೋದಕ್ಕೆ ತುಳಸಿ ಹೋಗ್ತಾಳೆ. ಅಷ್ಟರಲ್ಲಿ ಇವನು ನೋಡೋಗ್ಬಿಟ್ಟು ಒಂದು ಪೆನ್ ಡ್ರೈವ್ನ ಅದೇ ಝಾನ್ಸಿಗೆ ಮಿಸ್ ಮಾಡಿರ್ತಾನಲ್ಲ ಅದೇ ಪೆನ್ ಡ್ರೈವ್ನ ತೊಗೊಂಡು ಬಂದ್ಬಿಟ್ಟು, ಮೊದಲು ಈ ಪೆನ್ ಡ್ರೈವ್ ಸಿಕ್ತು ಅಂತ ಹೇಳಿ ಅಮ್ಮಂಗೆ ಕೊಡಬೇಕು, ಇಲ್ಲಾಂದರೆ ನನ್ನನ್ನಂತೂ ಹಾಕೊಂಡು ರುಬ್ಬಿಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಏನು ಮಾಡೋದು ಅಂತ ಹೇಳಿ ಸೋಫಾ ಕೆಳಗಡೆ ಹಾಕ್ಬಿಟ್ಟು ಅವ್ರ ಅಮ್ಮ ಬರೋದನ್ನೇ ಕಾಯ್ತಾ ಇರ್ತಾನೆ. ಬಂದ ತಕ್ಷಣ ಮಾಮ್ ಮಾಮ್ ಸಿಕ್ತು ಸಿಕ್ತು ಅಂತ ಹೇಳಿ ಹೇಳ್ತಾನೆ. ಏನಾಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅದೇ ಟೈಮಿಗೆ ಅವನು ಆ ಕಡೆ ನಿಂತ್ಕೊಂಡು ಕಸ ಗುಡಿಸ್ತಾ ಇರ್ತಾನೆ. ರಾಯ್ ಬಂದು, ಏನು ಮೇಡಮ್ ನೀವೇ ಆ ತಬ್ಲನ ಮುಂದೆ ನಿಂತ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀರಾ, ಪಾಪ ಆ ಮಲ್ಲಿಕಾಯಲ್ಲಿ ಮಾಡಿಸಿ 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 ಇವನು ಎಲ್ಲನೂ ಕೆಲಸ ಮಾಡ್ದೇನೆ ಓಡಾಡ್ಕೊಂಡಿದ್ದ, ಕೊಬ್ಬಿದ್ದ, ಇವಾಗ ಸ್ವಲ್ಪನಾದ್ರೂ ಕೆಲಸ ಮಾಡಲಿ ಅಂತ ಹೇಳಿ ಹೇಳಿದಾಗ ಅವ್ನು ತಿರ್ಕೋತಾನೆ. ಸಾರ್ ಏನು ಸರ್ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಅದು ಅದು ಅಂತ ಹೇಳಿ ಹೇಳ್ತಾನೆ. ಏನು ಸರ್ ನೀವು ಯಾಕೆ ಸರ್ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾ ಇರ್ಬೇಕಿದ್ರೆ, ಅದೇನಾದರೂ ಆಗಲಿ ನಿನಗೆ ಕೆರ ಸುಮ್ಮನೆ ಹೋಗು ಅಂತ ಹೇಳಿ ಹೇಳ್ತಾರೆ. ಅಮ್ಮ ತಗೋ ಈ ಪೆನ್ಡ್ರೈವ್ ಸಿಕ್ತು ಅಂತ ಹೇಳಿ ಕೊಡ್ತಾನೆ. ಅದೇ ಟೈಮಿಗೆ ಅಂತೂ ಈ ಪೆನ್ಡ್ರೈವ್ ಸಿಕ್ತಲ್ಲ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ರಾಘು ಕೆಲ್ಸಕ್ಕೆ ಬರೋದಕ್ಕೆ ಅಂತ ಹೇಳಿ ರೆಡಿಯಾಗಿ ಬಂದಿರ್ತಾನೆ. ರಾಘು ಏನಪ್ಪ ಫುಲ್ಲು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿದಾಗ, ಮತ್ತೆ ನನ್ನ ಹೆಂಡ್ತಿನ ಹೊಲ್ಸ್ಕೋಬೇಕಲ್ವಾ ದೊಡ್ಡಪ್ಪ ಅಂತ ಹೇಳ್ತಾನೆ. ಮೊದಲನೇ ಸಲ ಹೆಂಡ್ತಿಗೆ ಲೈನ್ ಹೊಡೆದು ಬೀಳಿಸ್ಕೊಳ್ಳೋದಕ್ಕೆ ಹೋಗ್ತಾ ಇರೋದು ನೀನೇ ಅಣ್ಣ, ಏನೋ ಆದರೂ ಮಿಸ್ ಆಗಿದೆ ಕಣೋ, ಏನೇ ನೋಡು ಈ ಕನ್ನಡಕ ಮಿಸ್ ಆಗಿದೆ, ಇವಾಗ ನೋಡು ಸೂಪರಾಗಿ ಕಾಣಿಸ್ತಾ ಇದೆಯಾ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾ ಇರ್ತಾನೆ. ತಾಳಿನ ಕೈ ಕಟ್ಕೋತಾನೆ. ಯಾಕಪ್ಪ ಇದನ್ನು ನಾನು ಶಬ್ದ ಮಾಡ್ಕೊಂಡು ಕಟ್ಕೋತಾ ಇರೋದು, ಇದು ನನ್ನ ಝಾನ್ಸಿ ಮೇಡಮ್ ಕೊರಳಿಗೆ ಬೀಳೋವರೆಗೂ ನನ್ನ ಕೈಯಲ್ಲೇ ಇರುತ್ತೆ ಅಂತ ಹೇಳಿ ಹೇಳ್ತಾನೆ. ಸರಿ ರಾಘು, ನೀನು ಅಂದ್ಕೊಂಡಿರೋ ಕೆಲಸ ಈಡೇರಲಿ, ನಮ್ಮ ಆಶೀರ್ವಾದ ಯಾವಾಗಲೂ ಇರುತ್ತೆ ಅಂತ ಹೇಳಿ ಅವ್ರ ಮನೆಯವರೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಅಲ್ಲಿಂದ ಕಳಿಸ್ತಾರೆ. ಝಾನ್ಸಿ ನೋಡಿದ್ರೆ ಕೆಲಸ ಮಾಡ್ಕೊಂಡು ಕೂತಿರ್ತಾಳೆ. ಅದೇ ಟೈಮಿಗೆ ಇವ್ರು ಬರ್ತಾರೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅವಳಿಗೆ ಏನಾದರೂ ಪೆನ್ಡ್ರೈವ್ ಸಿಕ್ಬಿಟ್ಟಿದ್ದಿದ್ರೆ ಈಗೇನೋ ಸಿಕ್ಕಿಲ್ಲ, ಆದರೆ ಅವಳಿಗೆ ಹಳೆ ನೆನಪುಗಳು ಬರೋ ಥರ ವ್ಯಕ್ತಿಗಳಾಗಲಿ ವಸ್ತುಗಳಾಗಲಿ ಸಿಗಬಾರ್ದು. ಇದನ್ನೆಲ್ಲ ಕಳಿಸಿರೋದು ಯಾರಾಗಿರ್ತಾರೆ? ಅವ್ರ ಸೀಮಂತದ ವಿಡಿಯೋ ಇರೋದು ಅವ್ರ ಹತ್ರ ಮಾತ್ರ ಅಲ್ವಾ, ಅವರೇ ಆಗಿರ್ತಾರೆ ಅಂತ ಹೇಳಿ ರಾಮಾಚಾರಿಗೆ ತುಳಸಿ ಫೋನ್ ಮಾಡಿ ಬೈತಾ ಇರ್ತಾಳೆ. ನಿಮ್ಗೇನು ಮಾಡೋದು ಕೆಲಸ ಇಲ್ವಾ? ನಮ್ಮ ಝಾನ್ಸಿ ಆರಾಮಾಗಿ ನೆಮ್ಮದಿಯಾಗಿದ್ದಾಳೆ, ನೀವ್ಯಾಕೆ ಆ ಪೆನ್ಡ್ರೈವ್ನೆಲ್ಲ ಕೊಟ್ಟಿದ್ದೀರಾ ಅಂತ ಹೇಳಿದಾಗ, ಹಳೆ ನೆನಪುಗಳನ್ನ ಬರ್ಸೋದಕ್ಕೆ ತಂಗಿ ಜೀವನ ನೆಮ್ಮದಿಯಾಗಿರೋದಕ್ಕೆ ಏನು ಮಾಡಬೇಕು ಅದನ್ನ ನಾವು ಮಾಡ್ತೀವಿ ಅಂತ ಹೇಳಿ ಬೈದು ಫೋನ್ನ ಕಟ್ ಮಾಡಿಬಿಡ್ತಾರೆ. ಇವಳು ಇಲ್ಲ ಹೀಗೆಲ್ಲ ಆಗಬಾರ್ದು, ಅವ್ರ ಎದುರುಗಡೆ ಯಾರು ಬರ್ದೇ ಇರೋ ಥರ ನಾವು ನೋಡ್ಕೋಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.